Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ರೀತಿನ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ. ಮಿಥುನು ಕೂಡ ರೆಡಿ ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇಬ್ಬರು ಅಂತ ಅಂದ್ಬಿಟ್ಟು. ಇವತ್ತು ಸ್ಕೂಲ್ ಫಂಕ್ಷನ್ ಇತ್ತು, ಹಾಗಾಗಿ ಇಬ್ಬರೂ ಕೂಡ ರೆಡಿ ಮಾಡಿಬಿಟ್ಟು ನಿಲ್ಲಿಸಿದ್ದೆ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ರೀತಿ. ಇವಾಗ ಸೂರಿ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನಾನು ಹೋಗೋದಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ಕೆಲಸ ಇದೆ ಅಲ್ವಾ, ಕೆಲಸದಲ್ಲಿ ರಜೆ ಕೊಡಲ್ವಲ್ಲ, ಹಾಗಾಗಿ ಭಾನುವಾರ ಬೆಳಗ್ಗೆನೇ ಇಟ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಸೂರಿ ಇವಾಗ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ವಾ ಮೂರು ಜನನು, ನೋಡಿದ್ರೆ ಖುಷಿ ಆಗುತ್ತೆ. ಇದು ಡ್ಯಾನ್ಸ್ ಪ್ರೋಗ್ರಾಮ್ದೆಲ್ಲ ಯಾವುದೂ ವೀಡಿಯೋ ಸಿಕ್ಕಲಿಲ್ಲ ನನಗೆ. ಕೆಲ್ಸಕ್ಕೆ ಹೋಗ್ಬಿಟ್ಟು ಇವಾಗ ಬಂದು ಕುತ್ಕೊಂಡಿದ್ದೀನಿ. ಸೂರಿ ಜೊತೆ ಮಾತಾಡ್ತಾ ಇದ್ದೆ, ಅವರು ಕೂಡ ಏನೋ ಹೇಳ್ತಾ ಇದ್ದರು. ಹಾಗೆ ಮಾತಾಡಿಕೊಂಡು ವೀಡಿಯೋ ಮಾಡಿಕೊಂಡು ಕುತ್ಕೊಂಡಿದ್ದೆ. ರೀತಿ ನೋಡಿ ಹಾಯ್ ಮಾಡ್ತಾ ಇದ್ದಾಳೆ. ಮಾರ್ನಿಂಗು ಮೇಕಪ್ ಮಾಡಿ ಕಳಿಸಿದ್ದೆ. ನಮ್ಮ ರೀತಿಗೆ ಮೇಕಪ್ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿದ್ದಾಳೆ ಅವಳು, ವೈಟಾಗಿದ್ದಾಳೆ. ನಾನು ಸ್ವಲ್ಪ ಫೇಸಲ್ಲಿ ಡಲ್ಲು, ಅಂದರೆ ಅವಳಿಗಿಂತ ಸ್ವಲ್ಪ ಡಲ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಈ ಕಡೆ ಅಮ್ಮನೂ ಕೂಡ ಬಂದಿದ್ದರು. ಅವರು ಕೂಡ ಕೆಲಸದಿಂದ ಬೇಗ ಬಂದಿದ್ರಲ್ಲ, ಅದಕ್ಕೆ ಮಕ್ಕಳು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದರು. ಲಾವಣ್ಯನೂ ಕೂಡ ಕುತ್ಕೊಂಡಿದ್ದಾಳೆ. ರಿತ್ವಿಕು ಅವಾಗಲಿಂದ ಹೆಂಗೆ ಆಡ್ತಿದ್ದಾನೆ ಅಂದರೆ ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಅವನೇ ಇದು ಮಾಡ್ತಾ ಇದ್ದ.
ಇವಾಗ ನಾನು ಸೂರಿ ಅಡುಗೆ ಮನೆಗೆ ಬಂದಿದ್ದೀವಿ. ಬೇಗ ಬೇಗ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು. ನೋಡಿ, ಒಂದು ಕಡೆ ಕಬಾಬ್ಗೆ ಅಂದರೆ ದೊಡ್ಡ ಬಾಣಲೆಲಿ ಇಟ್ಕೊಂಡಿದ್ದೀನಲ್ಲ, ಅದು ಕಬಾಬ್ ಮಾಡೋದಕ್ಕೆ, ಈ ಕಡೆ ಇರೋದು ಸಾಂಬಾರು ಮಾಡೋದಕ್ಕೆ. ಸೂರಿನೇ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಾನು ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಯಾಕೆಂದರೆ ನಾನೇ ಮಾಡ್ತಾ ಇದ್ದೆ, ಅವರು ನಾನೇ ಮಾಡಿಕೊಡ್ತೀನಿ, ನೀನು ಲೇಟಾಗಿ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಬಂದರು. ಸರಿ ನೀವೇ ಮಾಡಿರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಹಂಗೆ ಮಸಾಲೆಗೆಲ್ಲ ರೆಡಿ ಮಾಡಬೇಕಾಗಿತ್ತಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ಅವರು ಕಬಾಬ್ಗೆಲ್ಲ ಇವಾಗ ಕಲಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೊಟ್ಟೆ ಹಾಕ್ಕೊಂಡಿದ್ದಾರೆ ಎರಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದಾರೆ. ಕಬಾಬ್ ಅಂದರೆ ಮಕ್ಕಳು ಆಲ್ಮೋಸ್ಟ್ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದೇ ನಾವು ಸಾಂಬಾರು ಮಾಡಿದ್ರೂ ಅಷ್ಟೇ ಕಬಾಬೇ ಜಾಸ್ತಿ ತಿಂದಿರ್ತೀವಿ. ಹಾಗಾಗಿ ಸಾಂಬಾರಿಗೆ ಸ್ವಲ್ಪ ತೊಗೊಂಡು ಕಬಾಬ್ಗೆ ಜಾಸ್ತಿ ತೊಗೊಂಡಿದ್ದಾರೆ. ಇವಾಗ ಕಬಾಬ್ಗೆಲ್ಲ ನೀಟಾಗೆ ಕಲಿಸ್ಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಕಲಿಸ್ಕೊಂಡು ಇವಾಗ ಇಟ್ಟಿದ್ದಾರೆ. ನೋಡ್ತಾ ಇರ್ಬೋದು. ಇವತ್ತು ಕಬಾಬ್ಗೆ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊತಾ ಇದ್ದಾರೆ. ತುಂಬಾ ಚೆನ್ನಾಗೇ ಬರುತ್ತೆ ಕಬಾಬ್ಗೆ ಮೊಸರು ಹಾಕ್ಕೊಂಡು ಮಾಡಿದ್ರೆ, ತುಂಬ ಸಾಫ್ಟಾಗೂ ಕೂಡ ಆಗಿರುತ್ತೆ. ಮತ್ತು ಇದನ್ನು ಕಲಿಸ್ಬಿಟ್ಟು ಹಾಗೆ ಒಂದು 1 ಅವರ್ ಇಟ್ಟರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಕಲಸಿ ಎಲ್ಲ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದಕ್ಕೆ ಇವಾಗ ಸ್ವಲ್ಪ ಲಾಸ್ಟಲ್ಲಿ ಕರಿಬೇವನ್ನ ಹಾಕ್ಕೊತಾ ಇದ್ದಾರೆ. ಕರಿಬೇವು ಹಾಕ್ಬಿಟ್ಟು ಸೈಡಲ್ಲಿ ಇಟ್ಟಿದ್ದಾರೆ. ಮತ್ತು ಇನ್ನೊಂದು ಕಡೆ ನಾನು ಹೇಳಿದ್ನಲ್ಲ ಮಸಾಲೆಗೆ ರೆಡಿ ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು, ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಪುದೀನ ಇವೆಲ್ಲನೂ ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ಸೂರಿಗೆ ಹೆಲ್ಪ್ ಮಾಡಿಬಿಟ್ರೆ ಅವರು ಬೇಗ ಬೇಗ ಮಾಡಿ ಇಟ್ಬಿಡ್ತಾರೆ. ಹಾಗಾಗಿ ಇವಾಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಆಲ್ರೆಡಿ ಸಾಂಬಾರಿಗೂ ಕೂಡ ಇಟ್ಬಿಟ್ರು. ಸ್ವಲ್ಪ ಚಿಕನ್ನ ಬೇಯಿಸೋಣ ಅಂತ. ಚಿಕನ್ ಸಾಂಬಾರಿಗೆ ಸ್ವಲ್ಪನೇ ಪೀಸ್ ತೊಗೊಂಡಿರೋದು, ಕಬಾಬ್ಗೆ ಜಾಸ್ತಿ ತೊಗೊಂಡಿದ್ದೀವಿ. ಯಾಕೆಂದರೆ ಜಾಸ್ತಿ ಕಬಾಬೇ ತಿಂತೀವಿ, ಸುಮ್ಮನೆ ಸಾಂಬಾರು ಮಾಡಿದ್ರು ವೇಸ್ಟ್ ಆಗುತ್ತೆ. ಅದ್ರ ಬದಲು ಕಬಾಬ್ಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಬಾಬ್ಗೆ ಎತ್ತಿಟ್ಕೊಂಡಿದ್ದೀವಿ. ಇದು ಮನೆಯಲ್ಲೇ ನಮ್ಮಮ್ಮ ಮಾಡಿಸಿ ಕೊಟ್ಟಿರೋ ಅಂಥ ಸಾಂಬಾರು ಪುಡಿ, ನಾನು ಅದನ್ನೇ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ ಸಾಂಬಾರಂತೂ. ಇವಾಗ ಮಸಾಲೆಗೆ ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡಿದ್ನಲ್ವ, ಅದು ಒಂದು 4 ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಇವಾಗ ನೋಡಿ, ಇದೆಲ್ಲ ಬೇಯಿಸಿದ್ದೀನಿ ಅಂತ ಅಂದ್ಬಿಟ್ಟು ಅವರು ತೋರಿಸ್ತಾಯಿದ್ರು, ಸುಮ್ಮನೆ ಕಾಮಿಡಿ ಮಾಡ್ತಾಯಿದ್ರು ನಿಂತ್ಕೊಂಡ್ಬಿಟ್ಟು. ಇದಕ್ಕೂ ಹಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ಸ್ವಲ್ಪ, ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಅವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದಾರೆ. ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ, ಬಟ್ ಆದ್ರೂ ಇವರು ಅಂಗಡಿಯಿಂದ ತೊಗೊಬಂದ್ಬಿಟ್ಟಿದ್ದಾರೆ. ನಾನು ಮನೇಲಿ ರೆಡಿ ಮಾಡಿರೋದು ಗೊತ್ತೇ ಇಲ್ಲ. ಸರಿ ಇನ್ನೇನು ಮಾಡೋದು, ಸರಿ ಅದನ್ನೇ ಹಾಕ್ಬಿಡು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅಂದರು. ನೋಡಿ, ಸ್ವಲ್ಪ ಫೇಸಲ್ಲಿ ಸ್ವಲ್ಪ ಗ್ಲೋ ಬಂದಿದೆ ಅಲ್ವಾ. ನಾನು ಒಂದು ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಅದು ಯಾವ ಆಯಿಲ್ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಎಷ್ಟು ಬೇಗ ಗಂಟಲೆಲ್ಲ ಒಣಗುತ್ತೆ ಅಂದರೆ ತುಂಬ ಬೇಗ ಬೇಗ ಗಂಟಲು ಒಣಗುತ್ತೆ. ಅದಕ್ಕೆ ನೀರು ಕುಡಿತಾ ಇದ್ದೆ. ಹಾಗೆ ಸ್ವಲ್ಪ ನೀರು ಒಂದು ಬಾಟಲ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದು ಒಂದು 3 ಲೀಟರಷ್ಟಾದರೂ ನಾನು ನೀರನ್ನ ಕುಡ್ದಿಡ್ತೀನಿ. ನೋಡಿ, ಇವಾಗ ಚಿಕನೆಲ್ಲ ಫಸ್ಟೇ ಬೇಯಿಸಿದ್ರಲ್ಲ, ಅದಕ್ಕೆ ಮಸಾಲೆ ರುಬ್ಕೊಟ್ಟಿದ್ದೆ. ಅವರು ಮಸಾಲೆ ಹಾಕ್ಬಿಟ್ಟು ಇವಾಗ ನೀರೆಲ್ಲ ಹಾಕ್ಕೊಂಡು ಅದನ್ನು ಒಂದು ಸಲ ಮಿಕ್ಸ್ನ ಮಾಡ್ಕೊತಾ ಇದ್ದಾರೆ. ಈ ಕಡೆ ಲಾವಣ್ಯ ಮೊಲಕ್ಕೆ ಸೊಪ್ಪಾಕು ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ದೆ. ನಾನು ಒಬ್ಳಿಗೆ ಹಾಕೋಕ್ಕಾಗ್ತಿಲ್ಲ ಬಾರಕ್ಕ, ಇದು ಕಚ್ಚುತ್ತೆ ಪರ್ಚುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು. ಅದಕ್ಕೆ ಪರ್ಚೆಲ್ಲ ಏನೂ ಇಲ್ಲ, ಅದಕ್ಕೆ ಸೊಪ್ಪಾಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಇಲ್ಲ ನೀವೇ ಬನ್ನಿ ಅಂತ ಅಂದ್ಬಿಟ್ಟು ಕರೆದ್ಲು. ಇವಾಗ ನೋಡಿ ಮೊಲ ಎಷ್ಟು ಚೆನ್ನಾಗಿ ಆಟಾಡ್ಕೊಂಡಿರುತ್ತೆ ಗೊತ್ತಾ. ನಿಜ ಅನ್ನ ಇಕ್ಕಿದ್ದೀನಿ, ಅನ್ನನೇ ತಿಂದಿಲ್ಲ. ಯಾಕೋ ಈ ನಡುವೆ ಅನ್ನನೇ ತಿನ್ನಲ್ಲ, ಜಾಸ್ತಿ ಸೊಪ್ಪು ರೂಢಿ ಮಾಡಿಬಿಟ್ಟಿದ್ದೀವಲ್ಲ, ಕೊತ್ತಂಬರಿ ಅದೇ ರೂಢಿ ಆಗಿಬಿಟ್ಟಿತ್ತೆ. ಇವಾಗ ಅದನ್ನೇ ತಿನ್ನುತ್ತೆ ಜಾಸ್ತಿ. ಸೊಪ್ಪು ಮತ್ತು ಇದು ಪುದೀನ, ಕೊತ್ತಂಬರಿ ಇಂಥವಾದರೆ ಚೆನ್ನಾಗೆ ತಿನ್ನುತ್ತೆ. ಅನ್ನ ಅಂತೂ ತಿನ್ನೋದೇ ಇಲ್ಲ. ಅದೇ ದೋಸೆ ಚಪಾತಿ ಎಲ್ಲ ಹಾಕ್ತೀವಿ, ಅದನ್ನು ಕೂಡ ಚೆನ್ನಾಗಿ ತಿನ್ನುತ್ತೆ. ಏನು ಮಾಡೋಕ್ಕಾಗಲ್ಲ, ಇದಕ್ಕೇನು ಇಷ್ಟನೋ ಅದನ್ನು ಹಾಕ್ಕೊಡ್ತೀವಿ. ನಮ್ಮ ಮನೇಲಿ ತುಂಬಾ ಮುದ್ದು ಮುದ್ದಾಗಿ ಬೆಳೆಸ್ಬಿಟ್ಟಿದ್ದೀನಿ ಮೊಲನ, ತುಂಬ ಇಷ್ಟ ಆಗುತ್ತೆ. ಒಂದು ಕಡೆ ಇವಾಗ ಅನ್ನಕ್ಕೆ ಇಟ್ಬಿಡೋಣ ಹಾಗೆ ಅಂತ ಅಂದ್ಬಿಟ್ಟು ಸೂರಿ ಅನ್ನಕ್ಕೂ ಇಟ್ಬಿಟ್ರು. ಸಾಂಬಾರಿಗೆ ಅದೇ ಕುದಿಯೋಕ್ಕೆ ಇಟ್ಟಿರೋಣ ಅಂತ ಅಂದ್ಬಿಟ್ಟು ಕುದಿಯೋಕ್ಕೆ ಇಟ್ಟಿದ್ದಾರೆ. ನಾನು ಅದೇ ಹೇಳಿದ್ನಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ರೆಡಿ ಮಾಡ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು, ಬಿಡು ಬಿಡು ಆಮೇಲೆ ಎತ್ತಿಡೋಣ ಅಂತ ಅಂದ್ಬಿಟ್ಟು ಕೈ ಹಿಡ್ಕೊಂಡು ಎಳ್ದಾಡ್ತಾಯಿದ್ರು. ಬಿಡ್ರಿ ನಾನು ಹೇಳಿದ್ದೀನಿ ಅಂದರೂ ತಂದಿದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಿದ್ದೆ. ಹಾಗೆ ಮಕ್ಕಳೆಲ್ಲ ಆಚೆ ಕಡೆ ಬಂದು ನಿಂತ್ಕೊಂಡು ಆಟಾಡ್ತಾ ಇದ್ದಾರೆ.
ಇವ್ರಿಗಂತೂ ಸಂಡೇ ಬಂದುಬಿಟ್ರೆ ಫುಲ್ಲು ಆಟದ ಮೇಲೆ ಆಟ, ತುಂಬ ಆಟ ಆಡ್ಕೊಂಡಿರ್ತಾರೆ ಸಂಜೆವರೆಗೂ. ಮತ್ತು ನೈಟ್ ಊಟದ ಟೈಮಿಗೆ ಒಳಗಡೆಗೆ ಬರ್ತಾರೆ. ನೋಡಿ ಇವಾಗ ಬಂದು ಒಳಗಡೆ ಎಲ್ಲರೂ ಕುತ್ಕೊಂಡಿದ್ದಾರೆ. ಟಿವಿನ ಹಾಕೊಟ್ಟಿದ್ದು, ಗೊಂಬೆನ ನೋಡಿಕೊಂಡು ಕುತ್ಕೊಂಡಿದ್ದಾರೆ. ನಾನು ಕೆಲಸದ್ದು ಸ್ವಲ್ಪ ರಿಪೋರ್ಟೆಲ್ಲ ಇರುತ್ತಲ್ವ, ಕೆಲಸದ್ದು ರಿಪೋರ್ಟ್ ಮಾಡ್ತಾಯಿದ್ದೆ. ನೋಡಿ ನಾನು ನಿಜವಾಗ್ಲೂ ಫೇಸಲ್ಲಿ ಸ್ವಲ್ಪ ಗ್ಲೋ ಕಾಣಿಸ್ತಾ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗೇ ವರ್ಕೌಟ್ ಆಗ್ತಿದೆ ಆಯಿಲಂತೂ, ತುಂಬ ಚೆನ್ನಾಗಿದೆ ನಾನು ಯೂಸ್ ಮಾಡೋ ಆಯಿಲು. ಹಾಗೆ ಅಮ್ಮಂಗೆ ಹೊಟ್ಟೆ ಹಸಿತಿದೆ ಅಂತ ಅಂದ್ಬಿಟ್ಟು ಅವ್ರಿಗೆ ಅನ್ನ ರಸಮು ಮತ್ತು ಕೋಸು ಪಲ್ಯ ಹಾಕ್ಕೊಟ್ಟಿದ್ದು. ಊರಲ್ಲಿ ಜಾತ್ರೆ ಇದೆಯಲ್ವ, ಅದಕ್ಕೋಸ್ಕರ ಅಮ್ಮ ನಾನ್ ವೆಜ್ ತಿನ್ನಲ್ಲ, ನನಗೆ ವೆಜ್ ತಿಂತೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರನೇ ಅಮ್ಮಂಗೆ ಅನ್ನ ರಸಮು ಪಲ್ಯ ಹಾಕ್ಕೊಟ್ಟು ಅವರು ಊಟ ಮಾಡ್ತಾಯಿದ್ರು. ಇನ್ನೊಂದು ಕಡೆ ಸೂರಿ ಕಬಾಬ್ಗೆಲ್ಲ ಕರೆದು ಬಿಡ್ತೀನಿ, ಬೇಗ ಬೇಗ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅವರು ಕೂಡ ಕಬಾಬ್ಗೆಲ್ಲ ಇವಾಗ ರೆಡಿ ಮಾಡ್ತಾಯಿದ್ದಾರೆ. ನೋಡಿ ಹಾಕ್ತಾ ಇದ್ದಾರೆ ಕಬಾಬ್ನ. ನನಗೆ ಯಾವಾಗಲೂ ಅಷ್ಟೇ ಸೂರಿ ಮಾಡೋ ಕಬಾಬ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೂರಿ ಮಾಡಿಕೊಟ್ರೆ ತುಂಬ ಜಾಸ್ತಿ ಕಬಾಬ್ ತಿಂದಿರ್ತೀನಿ. ಅದೇ ನಾನೇ ಮಾಡಿದ್ರೆ ನನಗೆ ತಿನ್ನೋದಕ್ಕೆ ಆಗಲ್ಲ. ಏನೇ ಮಾಡಲಿ, ನಾನೇನಾದರೂ ಅಡುಗೆ ಮಾಡಿದ್ದೀನಿ ಅಂತಂದರೆ ನಾನ್ ವೆಜ್ಜಲ್ಲಿ ನಾವು ಮಾಡಿ ನಮಗೆ ತಿನ್ನೋದಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿ ಮಾಡಿರ್ತೀನಿ. ಬಟ್ ಆದರೆ ನಾವು ಎಲ್ಲ ವಾಶ್ ಮಾಡಿ ಮತ್ತು ಎಲ್ಲ ಕ್ಲೀನಿಂಗ್ ಮಾಡಿ ಎಲ್ಲ ಮಾಡಿ ಅಡುಗೆ ಮಾಡಿರ್ತೀವಲ್ವ, ಸೊ ಅದನ್ನ ನೋಡಿ ನೋಡಿ ತಿನ್ನೋದಕ್ಕೆ ಮನ್ಸು ಬರಲ್ಲ. ಅದೇ ಸೂರಿ ಮಾಡಿಕೊಟ್ರೆ ಇಲ್ಲ ಅಮ್ಮ ಮಾಡಿಕೊಟ್ರೆ, ಇಬ್ಬರಲ್ಲಿ ಯಾರಾದರೂ ಮಾಡಿಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡಿರ್ತೀನಿ. ಹಾಗಾಗಿ ಯಾವಾಗಲೂ ಅಷ್ಟೇ ನಾನ್ ವೆಜ್ಜು ಆಲ್ಮೋಸ್ಟು ನಮ್ಮ ಮನೇಲಿ ಸೂರಿನೇ ಜಾಸ್ತಿ ಮಾಡೋದು, ನಾನು ಸ್ವಲ್ಪ ಕಮ್ಮಿನೇ ಮಾಡೋದು. ವೆಜ್ಜು ಎಲ್ಲ ಆಲ್ಮೋಸ್ಟ್ ನಾನು ಮಾಡ್ತೀನಿ, ನಾನ್ ವೆಜ್ ಎಲ್ಲ ಅವರೇ ಮಾಡ್ತಾರೆ. ಇವಾಗ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದೀವಿ. ಇವಾಗ ಊಟ ಮಾಡಿಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ನಾನು ಹಂಗೂ ಸೂರಿಗೆ ಹೇಳ್ದೆ ಮುದ್ದೆ ಮಾಡಿಕೊಡ್ಲಾ ಅಂತ ಅಂದ್ಬಿಟ್ಟು, ಮುದ್ದೆ ಏನು ಬೇಡ ಅನ್ನನೇ ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಬಿಟ್ಟು ಅಂದರು. ಯಾವಾಗಲೂ ಚಿಕನ್ ಸಾಂಬಾರಿಗೆ ಯೂಸ್ಲಿ ನಾವು ಮುದ್ದೆ ಮಾಡ್ಕೊತಾ ಇದ್ದು, ಇವತ್ತು ಬೇಡ ಅನ್ನ ಸಾಂಬಾರು ತಿಂದ್ಬಿಟ್ಟು ಮಲಿಕೊಳ್ಳೋಣ ಅಂತಂದ್ರಲ್ಲ, ಹಾಗಾಗಿ ಅನ್ನ ಸಾಂಬಾರು ಮಾಡಿಕೊಂಡು ಕಬಾಬ್ ಮಾಡಿಕೊಂಡು ಇವಾಗ ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Take care. Bye.